ಸರ್ಕಾರ ಈಗ ಆಲ್ರೆಡಿ ನೋಟಿಫಿಕೇಶನ್ನನ್ನು ಮಾಡಿದೆ. ಸಾವಿರದ ನಾಲ್ಕುನೂರು ಜಾತಿಗಳಿದ್ದಾವೆ ಬ್ಯಾಕ್ವರ್ಡ್ ಕಮಿಷನ್ನಲ್ಲಿ ಅಂತ. ಅದರಲ್ಲಿ ಹೊಸ ಜಾತಿಗಳೇನಪ್ಪ ನೂರ ಏಳು ಅಂತ ಹೇಳಿದ್ರೆ ಬೆಸ್ತರ್ ಕ್ರಿಶ್ಚಿಯನ್ ಅಂತ ಇದೆ, ಕುರುಬ ಕ್ರಿಶ್ಚಿಯನ್ ಅಂತ ಇದೆ, ಬಂಟ್ಸ್ ಕ್ರಿಶ್ಚಿಯನ್ ಅಂತ ಇದೆ, ನೇಕಾರ್ ಕ್ರಿಶ್ಚಿಯನ್ ಅಂತ ಇದೆ, ಬ್ರಾಹ್ಮಣ್ ಕ್ರಿಶ್ಚಿಯನ್ ಅಂತ ಇದೆ, ಆಮೇಲೆ ಬಣಕಾರ್ ಕ್ರಿಶ್ಚಿಯನ್ ಅಂತ ಇದೆ.
ಒಕ್ಕಲಿಗ, ಒಕ್ಕಲಿಗ, ಲಿಂಗಾಯತ್ ಕ್ರಿಶ್ಚಿಯನ್, ಲಿಂಗಾಯತ್
ಈ ಥರ ನೂರ ಏಳು ಹೊಸ ಜಾತಿಗಳನ್ನು ಇದು ಮಾಡಿಬಿಟ್ಟು ನಿಮ್ದೇನಾರು ಅಬ್ಜೆಕ್ಷನ್ ಇದ್ದರೆ ನಮಗೆ ತಿಳಿಸಿ ಅಂತ ಹೇಳಿದ್ದಾರೆ. ನಾವಿವತ್ತು ಅಬ್ಜೆಕ್ಷನನ್ನು ಹೇಳಕ್ಕೆ ಬಂದಿದ್ದೀವಿ. ಸರ್ಕಾರ ಹೊಸ ಜಾತಿಗಳನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟಿದೆಯಾ ಅಂತ ನಾವು ಪ್ರಶ್ನೆಯನ್ನು ಇಟ್ಕೊಂಡು ಇವತ್ತು ಭೇಟಿ ಮಾಡಿದ್ದೇವೆ. ಹೊರ ರಾಜ್ಯದವರಿದ್ದಾರೆ, ಹೊರ ದೇಶದವರಿದ್ದಾರೆ, ಅವರೆಲ್ಲ ಬಾಡಿಗೆ ಮನೆಗಳಲ್ಲಿದ್ದಾರೆ. ನೂರ ಎಪ್ಪತ್ತೈದು ಒಂದೇನು ಒಂದು ಕೋಟಿ ಎಪ್ಪತ್ತೈದು ಲಕ್ಷದಿಂದ ಎರಡು ಕೋಟಿವರೆಗೆ ಮನೆಗಳ ಸರ್ವೆಯನ್ನು ಮಾಡ್ತೀವಿ ಜಿಯೋ ಟ್ಯಾಗ್ ಮೂಲಕ, ಹೊಸ ಆ್ಯಪ್ ಮೂಲಕ ಅಂತ ಅಧ್ಯಕ್ಷರು ಹೇಳಿದ್ದಾರೆ. ನನ್ನ ಪ್ರಶ್ನೆ ಏನು ಅಂತ ಹೇಳಿದರೆ, ನೀವು ಇವಾಗ ನೋಟಿಫಿಕೇಷನ್ ಮೂಲಕ ಹೇಳಿರ್ತಕ್ಕಂಥದ್ದು ಅವ್ರು ಏನು ಸೆಲ್ಫ್ ಡಿಕ್ಲರೇಷನ್ ಏನು ಮಾಡ್ಕೊಳ್ತಾರೆ, ನಾವು ಆ ಜಾತಿ ಬರ್ಕೊಳ್ತೀವಿ ಅಂತ ಹೇಳಿದ್ದಾರೆ. ನಿಮ್ಮ ಹತ್ರ ಸರ್ಕಾರದ ಹತ್ರ ಲಿಸ್ಟ್ ಇದೆಯಲ್ಲ, ಎಷ್ಟು ಜಾತಿಗಳ ಲಿಸ್ಟ್ ಇದೆ? ಹೊಸ ಜಾತಿಗಳನ್ನು ಈ ಥರ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಸರ್ಕಾರದಲ್ಲಿ ಅವಕಾಶ ಇದೆಯಾ? ಸಂವಿಧಾನದಲ್ಲಿ ಅವಕಾಶ ಇದೆಯಾ?
ಅದು ಮಾನ್ಯ ಮಾಡೋಕ್ಕೆ ಅದು ಹೇಗೆ ಮಾನ್ಯ ಮಾಡ್ತೀರ?
ಮತ್ತು ಒಬ್ಬ ಮತಾಂತರ ಆಗಿದ್ದಾರೆ ಅಂತ ಯಾವಾಗ ನೀವು ಡಿಕ್ಲೇರ್ ಮಾಡ್ತೀರಾ? ಅವನು ಸರ್ಕಾರದ ಕಚೇರಿ ಮೂಲಕ, ಸರ್ಕಾರದ ನಿಯಮಾವಳಿಗಳ ಮೂಲಕ ನಾನು ಕ್ರಿಶ್ಚಿಯನ್ನು ಆಗ್ಬೋದು ಅಥವಾ ಮುಸ್ಲಿಮು ಆಗ್ಬೋದು. ಆ ರೂಲ್ಸ್ ಪ್ರಕಾರ ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಮತಾಂತರ ಆಗಿದ್ದರೆ ಮಾತ್ರ ಅವನು ಕ್ರಿಶ್ಚಿಯನ್ ಆಗಬಹುದು. ಈಗ ನೂರ ಏಳು ಜಾತಿಗಳನ್ನು ಹೊಸದಾಗಿ ಈ ಸರ್ಕಾರ ಹೆಂಗೆ ನೋಟಿಫಿಕೇಶನ್ ಮಾಡ್ತು? ಇದನ್ನು ವಾಪಸ್ ಪಡಿಬೇಕು. ಈಗ ಉದಾಹರಣೆಗೆ ಯಾವುದೋ ಒಂದು ಕಮ್ಯುನಿಟಿ, ಈಗ ಉದಾಹರಣೆಗೆ ಲಿಂಗಾಯತ್ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಬಂದಿದೆ. ಹಂಗಾದ್ರೆ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಇದೆಯಾ ಸಮುದಾಯ? ಇದೆಯಾ? ಈಗ ಹಂಗಾದ್ರೆ ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಇದ್ರೆ ಒಕ್ಕಲಿಗ ಸಮಾಜ ಒಪ್ಕೊಳ್ಳುತ್ತಾ? ಲಿಂಗಾಯತ್ ಕ್ರಿಶ್ಚಿಯನ್ ಅಂತ ಲಿಂಗಾಯತ ಸಮ ಸಮುದಾಯ ಒಪ್ಕೊಳ್ಳುತ್ತಾ? ಕುರುಬ ಕ್ರಿಶ್ಚಿಯನ್ ಅಂದ್ರೆ ಕುರುಬ ಸಮುದಾಯ ಒಪ್ಕೊಳ್ಳುತ್ತಾ? ಇದ್ರ ಬಗ್ಗೆ ಚರ್ಚೆ ಆಗಬೇಕು. ನಾವು ನಮಗೆ ಇವೆಲ್ಲವನ್ನು ಕೂಡ ಕ್ಲಾರಿಫೈ ಮಾಡಿದ ಮೇಲೆ ನೀವು ಸರ್ವೆಯನ್ನು ಮಾಡಿ, ನೀವು ಸರ್ವೆ ಮಾಡಿ.
ಪ್ರಕಟಣೆ ವಾಪಸ್ ತಗೋ.
ಇಲ್ಲ ಅಂತ ಹೇಳಿದರೆ ಸರ್ವೆ ಹೆಂಗೆ ಮಾಡ್ತೀರಾ? ಅನೇಕ ಪ್ರಶ್ನೆಗಳಿದೆ. ನೀವು ಹದಿನೈದು ದಿನದಲ್ಲೇ ಸರ್ವೆ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಹದಿನೈದು ದಿನದಲ್ಲಿ ಸರ್ವೆ ಮಾಡೋಕ್ಕೆ ಸಾಧ್ಯನಾ? ಅದರೊಳಗೆ ಸಾಲು ಸಾಲು ರಜೆಗಳಿದ್ದಾವೆ.
ಮತ್ತು ಸೆಲ್ಫ್ ಡಿಕ್ಲೇರೇಷನ್ ಡಿಕ್ಲೇರೇಷನ್ ಅಂತ ಹೇಳ್ತಾ ಇದ್ದೀರಿ. ಈಗ ಫಾರ್ ಎಕ್ಸಾಂಪಲ್ ಅವ್ರೇನು ಹೇಳ್ತಾರೋ ಅದೇ ಸತ್ಯನ? ನನ್ನ ಹತ್ರ ಟ್ರ್ಯಾಕ್ಟರ್ ಇರುತ್ತೆ, ನನ್ನ ಹತ್ರ ಕಾರ್ ಇರುತ್ತೆ, ನಾನು ಕಾರ್ ಇಲ್ಲ ಅಂತ ಹೇಳ್ತೀನಿ. ನನ್ನ ಹತ್ರ ನಾಲ್ಕು ಮನೆಗಳಿದಾವೆ, ಬೆಂಗಳೂರಿನಲ್ಲಿ ಬಾಡಿಗೆ ಕೊಟ್ಟಿದ್ದೀನಿ, ನನ್ನ ಹತ್ರ ಬಾಡಿಗೆ ಮನೆಯಲ್ಲಿದ್ದೀನಿ, ಸ್ವಂತ ಮನೆಗಳಿದಾವೆ ನಾಲ್ಕು, ಬಾಡಿಗೆ ಮನೆಯಲ್ಲಿದ್ದೀನಿ ಅಂತ. ಇದು ಸತ್ಯನಾ? ಹಾಗಾಗಿ socio economic and educational survey ಇದಕ್ಕೆ ಸರಿಯಾಗ ಸರಿಯಾಗಿ ಸರಿಯಾದ ರೀತಿನಲ್ಲಿ ಆಗಬೇಕು ಅಂತ ಹೇಳಿದರೆ, ಸೈಂಟಿಫಿಕ್ ರೀತಿನಲ್ಲಿ ಆಗಬೇಕು ಅಂತ ಹೇಳಿದರೆ ಈ ರೀತಿ ಅನೇಕ ಸಹ ಅಹವಾಲುಗಳು, ಸವಾಲುಗಳು ಇವೆಲ್ಲವೂ ಕೂಡ ಇದ್ದಾವೆ. ಸೈಂಟಿಫಿಕ್ ಮೂಲಕ, ವೈಜ್ಞಾನಿಕ ಮೂಲಕ ಚರ್ಚೆ ಮಾಡಿಬಿಟ್ಟು ನೀವು ಪಕ್ಕಾ ಮಾಡಿಕೊಂಡು ಸರ್ವೆ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.